ಹಾಯ್, ಹಲೋ, ನಮಸ್ಕಾರ, welcome back my YouTube channel. ನಾನು ನಿಮ್ಮ Mr.Saalagaara. ನಾನು ಇವತ್ತು ನಿಮಗೆ ಒಂದು ಒಳ್ಳೆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ ಹೊರಟಿದ್ದೀನಿ. ಸೊ ಅದನ್ನು ನೋಡಿ ನಿಮಗೂ ಖುಷಿ ಆಗುತ್ತೆ ಮತ್ತು ನಿಮಗೂ ಒಂದು ದಿವಸ ಹೋಗ್ಬೇಕು ಅಂತ ಅನಿಸುತ್ತೆ. ನೋಡಿ ಎಂಜಾಯ್ ಮಾಡಿ. ನಾನು ಬೆಳಗ್ಗೆಯಿಂದ ವೀಡಿಯೋ ಮಾಡೋ ಭರದಲ್ಲಿ ಗಾಡಿಗೆ ಪೆಟ್ರೋಲ್ ಹಾಕ್ಸೋದೇನೆ ಮರ್ತ್ಬಿಟ್ಟಿದ್ದೆ. ಸೊ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿತ್ತು ನಮ್ಮ ಬೈಕಿಗೆ. ಪೆಟ್ರೋಲ್ ಹಾಕ್ಸೋಣ ಅಂತ ಬಂಕ್ ಹತ್ರ ಹೋದ್ರೆ ಅಲ್ಲಿ ಒಂದೊಳ್ಳೆ ಜೀಪ್ ನಿಂತಿತ್ತು, ಯಾವುದೋ ಹಳೆಯದು, ಮೋಸ್ಟ್ಲಿ ಶೋಗ್ ನಿಲ್ಸಿದ್ರು ಅನ್ಸುತ್ತೆ ಪೆಟ್ರೋಲ್ ಬಂಕ್ ಓನರು. ಸೊ ಅದನ್ನ ನೋಡ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಹೊರಟಿದ್ದೆ ಮಂದಾರಗಿರಿ ಬೆಟ್ಟಕ್ಕೆ. ಬನ್ನಿ ಹೋಗುವ. ಹಾಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಮುಂದೆ ಬಂದ್ರೆ ಏರೋಪ್ಲೇನ್ ರೆಕ್ಕೆಗಳೆಲ್ಲ ರೋಡಿಗೆ ಬಂದ್ಬಿಟ್ಟಿದ್ದು. ಸೊ ಅದು ನೋಡ್ಕೊಂಡು ಮುಂದೆ ಬಂದ್ವಿ. ಅದು ಏರೋಪ್ಲೇನ್ ರೆಕ್ಕೆ ಅಲ್ಲ ಆಕ್ಚುಲಿ, ಅದೇನಂತ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮಂದಾರಗಿರಿ ಬೆಟ್ಟಕ್ಕೆ ಹತ್ರವಾಗಿರೋ ರೈಲ್ವೆ ಸ್ಟೇಷನ್ಸ್ಗಳು ಅಂದ್ರೆ ನಮ್ಮ ಹಿರೇಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇದೆ. ಹಾಗೆ ಕ್ಯಾತ್ಸಂದ್ರ ರೈಲ್ವೆ ಸ್ಟೇಷನ್ ಕೂಡ ಹತ್ರ ಇದೆ. ಅಲ್ಲಿ ಇಳ್ಕೊಂಡು ಬೇಕಾದ್ರೆ ಆಟೋ ಮಾಡ್ಕೊಂಡು ನಾವು ಬೆಟ್ಟಕ್ಕೆ ಹೋಗ್ಬೋದು. ಹಾಗೆ ನಾವು ಮುಂದೆ ಹೊರಟು ಹೋಗ್ತಾ ನಮ್ಮ ಕಣ್ಣಿಗೆ ಬಿದ್ದಿದೆ ಟೆಡ್ಡಿ ಬೇರ್ಸ್ಗಳು. ಟೆಡ್ಡಿ ಬೇರ್ಸ್ಗಳು ಸಖತ್ತಾಗಿ ಕಾಣಿಸ್ತಿದ್ವು, ಎಲ್ಲ ಕಲರ್ ಕಲರ್ ಆಗಿ ಸಖತ್ತಾಗಿದ್ದ ಗೊಂಬೆಗಳು. ಸೊ ಅದನ್ನ ರೋಡ್ ಪಕ್ಕದಲ್ಲಿ ಇಟ್ಕೊಂಡು ಮಾರ್ತಾ ಇದ್ರು. ಹಾಗೆ ಮುಂದೆ ಹೋಗ್ತಾ ನಾವು ಹೋಗ್ತಿರೋ ಬಲಗಡೆ ಸೈಡಲ್ಲಿ ನಮ್ಮ ಹೋಗ್ತಿರೋ ಬೆಟ್ಟ ಕಾಣಿಸ್ತು. ಹಾಗೆ ಎಡಗಡೆ ನಮ್ಮ ದೇವಸ್ಥಾನ ಕಾಣಿಸ್ತು. ಅಲ್ಲಿಗೂ ನಮಸ್ಕಾರ ಹೊಡೆದ್ವಿ. ನಾವು ನಮ್ಮ ಮುಖ್ಯ ದ್ವಾರದ ಕಡೆ ಹೊರಟ್ವಿ. ಹೋಗ್ತಾ ರೋಡ್ ಪಕ್ಕದಲ್ಲಿ ಈ ಆರ್ಚ್ ಕಾಣುತ್ತೆ. ಈ ಆರ್ಚ್ ಇಂದನೇ ನಾವು ಬೆಟ್ಟಕ್ಕೆ ಹೋಗ್ಬೇಕಾಗಿರೋದು. ಇದು ನಮ್ಮ ಬೆಂಗಳೂರು ಕಡೆಯಿಂದ ಬಂದ್ರೆ ಬಲಭಾಗದಲ್ಲಿ ಕಾಣಿಸುತ್ತೆ. ಹಾಗೆ ತುಮಕೂರು ಕಡೆಯಿಂದ ಬಂದ್ರೆ ಎಡಭಾಗದಲ್ಲಿ ಈ ಆರ್ಚ್ ಕಾಣುತ್ತೆ. ಈ ಆರ್ಚ್ ಇಂದ ಕೇವಲ 1-1.5 ಕಿಲೋಮೀಟರ್ ಅಷ್ಟೇ ಆ ಬೆಟ್ಟ ಇರೋದು. ಸೊ ಹೋಗ್ತಾ ಮುಂದೆ ಒಂದು ರೈಲ್ವೆ ಟ್ರ್ಯಾಕ್ ಕಾಣುತ್ತೆ. ರೈಲ್ವೆ ಟ್ರ್ಯಾಕ್ ಅನ್ನ ಪಾಸ್ ಮಾಡಿದ್ರೆ ಒಂದು ಪಂಡಿತ್ನಹಳ್ಳಿ ಅಂತ ಊರ್ ಸಿಗುತ್ತೆ. ಈ ಊರಿಂದ ಒಂದು ಅರ್ಧ ಕಿಲೋಮೀಟರ್ ಇನ್ನ ಒಳಗಡೆ ಹೋಗ್ಬೇಕು. ಹೋಗೋದಕ್ಕೆ ರೋಡಿನ ವ್ಯವಸ್ಥೆ ಎಲ್ಲ ಚೆನ್ನಾಗೇ ಇದೆ. ಬೆಟ್ಟದ ಕೆಳಭಾಗದವರೆಗೂ ರೋಡ್ ಹೋಗುತ್ತೆ. ಬೆಟ್ಟದ ಮುಂದೆನೆ ಆರಾಮಾಗಿ ಹೋಗ್ಬೋದು ನಾವು. ಯಾವುದೇ ರೀತಿ ಬೈಕು, ಬಸ್ಸು, ಕಾರು ಏನ್ತ್ರಲ್ಲಾದ್ರೂ ಹೋದ್ರೂ ಪರವಾಗಿಲ್ಲ, ಬೆಟ್ಟದ ಹತ್ರಕ್ಕೆ ತಗೊಂಡೋಗ್ಬಿಡುತ್ತೆ.
धर्मेंद्र एक बात बताया तुमको, यहाँ पे एक खास बात है, वो पेड़ कभी सूखता नहीं है। इधर आम।
ಇದೇ ನೋಡಿ ನಮ್ಮ ಮಂದಾರಗಿರಿ ಬೆಟ್ಟ. ನೀವು ಈ ಬೆಟ್ಟನ ಇಲ್ಲಿಂದನೇ ಶುರು ಮಾಡಬೇಕು. ಮೆಟ್ಲುಗಳಿದಾವೆ, ಎಲ್ಲ ಏನು ತೊಂದರೆ ಆಗೋದಿಲ್ಲ. ಹಾಗೆ ನಿಮಗೆ ಬೇಕಾದ್ರೆ ಮುಂದೆಗಡೆ ಸ್ನ್ಯಾಕ್ಸು ಪ್ರತಿಯೊಂದು ಸಹ ತಿನ್ನೋದಕ್ಕೂ ಸಹ ಸಿಗುತ್ತೆ. ಬಟ್ ಆದ್ರೆ ಪ್ಲಾಸ್ಟಿಕ್ನ ಮಾತ್ರ ಎಲ್ಲೂ ಬಿಸಾಕ್ಬೇಡಿ, ಪರಿಸರನ ಹಾಳು ಮಾಡಬೇಡಿ ಅಂತ ಹೇಳ್ತಾ ಬೆಟ್ಟ ಹತ್ತೋದಕ್ಕೆ ನಾವು ಕೂಡ ಸ್ಟಾರ್ಟ್ ಮಾಡೇ ಬಿಟ್ವಿ. ಈ ಬೆಟ್ಟಕ್ಕೆ ಆರಾಮಾಗಿ ಫ್ಯಾಮಿಲಿ ಸಮೇತ ಬರ್ಬೋದು, ಆರಾಮಾಗಿ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಚಿಕ್ಕದಾಗಿ ಇದೇನು ಅಂತ ದೊಡ್ಡದಾಗೇನು ಇಲ್ಲ, ಒಂದು 430ರಿಂದ 450 ಮೆಟ್ಲು ಇರ್ಬೋದು ಸ್ಟೆಪ್ಸ್ ಅಷ್ಟೇ. ಆರಾಮಾಗಿ ನಿಧಾನಕ್ಕೆ ಹತ್ಬೋದು. ಇಲ್ಲ ಹಾಗೂ ಹತ್ತೋದಿಕ್ಕೆ ಆಗೋದಿಲ್ಲ ಅಂತಂದ್ರೆ ಇನ್ನೊಂದು ರೋಡ್ ಇದೆ, ಅದು ಮೇಲ್ಗಡೆಗೆ ಬರುತ್ತೆ. ಆ ವಾಹನದಲ್ಲೂ ಕೂಡ ನಾವು ಮೇಲ್ಗಡೆ ಡೈರೆಕ್ಟ್ ಆಗಿ ಹೋಗ್ಬೋದು. ಅದು ಹಿಂದ್ಗಡೆಯಿಂದ ಇದೆ. ಸೊ ಅದನ್ನ ಆಮೇಲೆ ತೋರಿಸ್ತೀನಿ, ಬನ್ನಿ ಹತ್ತುವ ಬೆಟ್ಟ.
ಹಾಗೆ ಮೇಲೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ಕಡೆ ಈ ಕಡೆ ವ್ಯೂಸ್ ಎಲ್ಲ ಚೆನ್ನಾಗಿತ್ತು. ಸೊ ನೋಡ್ಕೊಂಡು ಹಾಗೆ ನೋಡಿದ್ರೆ ಇನ್ನೂ ಅರ್ಧ ಸಹ ನಾನು ಹತ್ತಿರ್ಲಿಲ್ಲ. ಸೊ ಮತ್ತೆ ಹತ್ತೋದಕ್ಕೆ ಶುರು ಮಾಡಿದೆ. ಹಾಗಿದ್ದಾಗಲಿ ಇವತ್ತು ಬೆಟ್ಟ ಹತ್ತಿ ಮುಗಿಸ್ಬೇಕು ಬೇಗ ಅಂತೇಳಿ ನಾನು ಹಂಗೆ ನೋಡ್ತಾ ಇದ್ರೆ ಅಲ್ಲಿ ಪಕ್ಕದಲ್ಲಿ ಕ್ವಾರಿ ಒಂದು ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಅದು ಒಳ್ಳೆ ಯಾವ್ದು KGF ಚಿನ್ನದ ಗಣಿ ತರ ನೋಡೋದಕ್ಕೆ ಕಾಣಿಸ್ತಿತ್ತು. ಅದಾದ್ಮೇಲೆ ಬಂದು ಮೇಲಿಂದ ನೋಡಿದ್ರೆ ಇನ್ನ ಕೆಳಗಡೆ ನನ್ನ ಜೊತೆ ಬರ್ತಿದ್ದವ್ರು ಇನ್ನ ಕೆಳಗಡೆ ರೆಸ್ಟ್ ಮಾಡ್ತಿದ್ರು. ಸೊ ಅವ್ರಿಗಿಂತ ಬೇಗ ಬಂದಿರೋ ಖುಷಿಲಿ ಮತ್ತೆ ಹತ್ತೋದಕ್ಕೆ ಶುರು ಮಾಡಿದೆ. ನಾನು ಹೋಗೋದ್ರೊಳಗಡೆ ಆಗಲೇ ಮೇಲ್ಗಡೆ ನನ್ನ ಜೊತೆ ಬಂದಿರೋ ಫ್ರೆಂಡ್ಸ್ ಎಲ್ಲ ನಮ್ಮ ಹುಡುಗರು ಮೇಲೆ ಹತ್ಬಿಟ್ಟಿದ್ರು. ಆಗಲೇ ನಾವು ಹತ್ಬಿಟ್ಟು ನನ್ನ ಕಾಯ್ತಾ ಇದ್ರು. ಸೊ ನಾನು ಹೋಗ್ಬಿಟ್ಟು ಅವ್ರನ್ನ ಜಾಯ್ನ್ ಆದೆ. ಜಾಯ್ನ್ ಆಗ್ತಿದ್ದಾಗೆ ಅಲ್ಲಿ ಎಲ್ಲ ಸ್ಲಿಪ್ಪರ್ ಬಿಟ್ಟೆ ಹೋಗ್ಬೇಕು, ಒಳಗಡೆ ಹಾಕೊಂಡು ಹೋಗ್ಬಾರ್ದು. ಸೊ ಪಕ್ಕದಲ್ಲೇ ಸ್ಲಿಪ್ಪರ್ ಕೌಂಟರ್ ಎಲ್ಲ ಇದೆ. ಸೊ ಅಲ್ಲೇ ಎಲ್ಲರೂ ಸ್ಲಿಪ್ಪರ್ ಎಲ್ಲ ಬಿಟ್ಟು ಒಳಗಡೆ ಹೋಗಿ ಚಪ್ಪಲ್ಸ್ ಎಲ್ಲ ಬಿಟ್ಬಿಟ್ಟು ನಾವು ದೇವಸ್ಥಾನ ಕಡೆ ಹೊರಟ್ವಿ. ಹೊರಡ್ತಿದ್ದಾಗೆ ಒಂದು ದೊಡ್ಡ ಮರ ಎಂಟ್ರೆನ್ಸ್ ಅಲ್ಲಿ ಕಾಣಿಸ್ತು. ಆದ್ರೆ ಅದು ನೋಡೋದಿಕ್ಕೆ ದೂರದಿಂದ ಒರಿಜಿನಲ್ ಅನ್ಸ್ತು, ಆದ್ರೆ ಹತ್ರ ಹೋಗಿ ನೋಡಿದ್ರೆ ಅದು ಆರ್ಟಿಫಿಷಿಯಲ್ ಆಗಿತ್ತು. ಆಕ್ಚುಲಿ ಇಲ್ಲಿ ಜೈನ ಮುನಿಗಳು ಕೂತ್ಕೊಂಡು ಜನಗಳಿಗೆ ಪ್ರವಚನೆ ಮಾಡೋ ತರ ಕೆತ್ತಿದ್ದಾರೆ. ಅವರು ಕೂತ್ಕೊಂಡು ಮರದ ಕೆಳಗಡೆ ನಾಲ್ಕು ಕಡೆ ನಾಲ್ಕು ಜನ ಕೂತ್ಕೊಂಡು ನಮ್ಮ ಗ್ರಾಮಸ್ಥರ ಅಥವಾ ಜನಗಳಿಗೆ ಪ್ರವಚನೆ ಮಾಡ್ತಿರೋ ತರ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಸೊ ಅದು ನೋಡೋದಿಕ್ಕೆ ತುಂಬಾ ಸಖತ್ತಾಗಿ ಕಾಣಿಸುತ್ತೆ, ಸೊಗಸಾಗಿದೆ ನೋಡೋದಿಕ್ಕೆ. ಅದು ಆರ್ಟಿಫಿಷಿಯಲ್ ಅಂತ ಅನ್ಸೋದೇ ಇಲ್ಲ ಒಂದು ಕ್ಷಣ, ಆ ತರ ಇದೆ. ಇಲ್ಲಿ ಕೂತ್ಕೊಂಡಿರೋದು ನಾಲ್ಕು ಜನ ಜೈನ ಮುನಿಗಳು. ಅವ್ರು ಯಾರ್ಯಾರು ಅಂದ್ರೆ ಚಂದ್ರಪ್ರಭ ತೀರ್ಥಂಕರ, ಮತ್ತೆ ಪಾರ್ಶ್ವನಾಥ, ಮತ್ತೆ ಸುಪಾರ್ಶ್ವನಾಥ, ಮತ್ತೆ ಕುಂಬಾರನಾಥ ಜೈನ ಮುನಿಗಳು. ಇವರು ನಮ್ಮ ಜನಗಳಿಗೆ ಪ್ರವಚನೆ ಮಾಡ್ತಿರೋ ರೀತಿ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಕೆತ್ತನೆ ಮಾಡಿರೋ ಶಿಲ್ಪಗಳು ಮತ್ತೆ ದೇವಸ್ಥಾನಗಳು ಎಲ್ಲ 12ರಿಂದ 14ನೇ ಶತಮಾನದಲ್ಲಿರೋ ಜೈನ ವಾಸ್ತುಶಿಲ್ಪನ ಇವು ಪ್ರತಿನಿಧಿಸ್ತವೆ. ಎಲ್ಲ ಅದೇ ವಾತಾವರಣ, ಅದೇ ಶಾಂತಿಯುತ ವಾತಾವರಣವನ್ನು ಕಲ್ಪಿಸಿಕೊಡ್ತದೆ. ಇಲ್ಲಿ ಯಾವುದೇ ತರ ಗಿಡಿ ಬಿಡಿ ಇರೋದಿಲ್ಲ. ನಾವು ಬಂದು ಅರ್ಧ ಗಂಟೆ ಆದ್ಮೇಲೆ ನಮ್ಮ ಹುಡುಗಿ ನಿಧಾನಕ್ಕೆ ಬೆಟ್ಟ ಹತ್ಕೊಂಡ್ ಮೇಲೆ ಬಂದ್ಲು.
Oh my God.
ಇದೆಲ್ಲ ನೋಡಿದ್ಮೇಲೆ ನಾವು ದೇವಸ್ಥಾನದ ಒಳಗಡೆ ಹೋಗೋಣ ಅಂತೇಳಿ ಹೊರಟ್ವಿ. ಹೊರಡ್ತಾ ಎಂಟ್ರೆನ್ಸ್ ಅಲ್ಲಿ ಡೋರಲ್ಲಿ ನಮ್ಮ ಒಂದು ಪಾಪು ಕ್ಯೂಟ್ ಆಗಿ welcome ಮಾಡ್ತಿತ್ತು ನಮ್ಮನ್ನ. ಆ ಪಾಪನ ಮಾತಾಡ್ಸ್ಕೊಂಡು ದೇವಸ್ಥಾನದ ಒಳಗಡೆ ಹೊರಟ್ವಿ. ನಾವು ಒಳಗೆ ಬರ್ತಿದ್ದ ಹಾಗೆ ಜೈನ ಮುನಿಗಳ ಮಂದಿರಗಳು ಇದಾವೆ. ಎಲ್ಲವೂ 12ರಿಂದ 14ನೇ ಶತಮಾನದಲ್ಲಿ ಇರೋ ವಾಸ್ತುಶಿಲ್ಪವನ್ನೇ ಹೊಂದಿದ್ದಾವೆ. ಎಲ್ಲವೂ ಅಚ್ಚುಕಟ್ಟಾಗಿ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ದೇವಸ್ಥಾನ ಒಳಗಡೆ ಯಾವುದೇ ತರ ಗಲೀಜು ಸಹ ಇಲ್ಲ. ನೀವು ಸಹ ಯಾವುದೇ ರೀತಿಯ ಗಲೀಜು ಮಾಡಕ್ ಹೋಗ್ಬೇಡಿ. ಹಾಗೆ ಯಾವಾಗ ಕಟ್ಟಿದ್ದು ಮತ್ತೆ ಇದರ ಹಿನ್ನೆಲೆ ಏನು ಅಂತೆಲ್ಲ ಕೆತ್ತಿದ್ದಾರೆ. ಅದನ್ನ ನೀಟಾಗಿ ಹಿನ್ನೆಲೆಯನ್ನು ತಿಳ್ಕೊಳ್ಳಿ. ತಿಳ್ಕೊಂಡು ದೇವಸ್ಥಾನನ ನೀಟಾಗಿ ನೋಡಿ.
ನಾವು ಎಲ್ಲ ನೀಟಾಗಿ ಓದಿದ್ವಿ. ಓದಿದ ಮೇಲೆ ದೇವಸ್ಥಾನಗಳನ್ನೆಲ್ಲ ನೋಡಿದ್ವಿ. ಹಾಗೆ ನೋಡ್ತಾ ಪಕ್ಕದಲ್ಲೇ ಮುನಿಗಳ ಚರಣ ಅಂತ ಒಂದಿತ್ತು, ಅವರುಗಳ ಪಾದಗಳ ಪ್ರಿಂಟ್ ಇತ್ತು ಅಲ್ಲಿ. ಅದನ್ನ ನೋಡೋದಕ್ಕೆ ಹೋದ್ವಿ, ಅದನ್ನ ನೋಡಿದ್ವಿ. ಅಲ್ಲಿ ನಮ್ಮ ಮುನಿಗಳು ಪಾದಕೆಗಳಿದ್ವು ಅಲ್ಲಿ. ಮತ್ತೆ ಈ ವಾಸ್ತುಶಿಲ್ಪನ ಒಂದ್ಸತಿ ನೀಟಾಗಿ ನೋಡಿದ್ವಿ, ಚೆನ್ನಾಗಿತ್ತು. ಕೆತ್ತನೆಯಲ್ಲಿ ಮಾತ್ರ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಎಲ್ಲ ದೇವಸ್ಥಾನಗಳೆಲ್ಲ ಸುಂದರ ಅದ್ಭುತವಾಗಿದ್ವು. ಹಾಗೆ ನಾವು ಎಲ್ಲ ವೀಡಿಯೋಗಳು ಫೋಟೋಗಳು ತಗೊಂಡಿದ್ವಿ. ನಮ್ದು ಗೊತ್ತಲ್ಲ, ಎಲ್ಲೋದ್ರೂ ನಮ್ಮ ಚಾಳಿ ಬಿಡೋದಿಲ್ಲ. ನಾವು ಚೆನ್ನಾಗಿ ರೆಡಿ ಆಗಿರೋದ ಕಾರಣ ಎಲ್ಲ ಪೋಸ್ಗಳು ಕೊಟ್ಕೊಂಡು ವೀಡಿಯೋ ಮಾಡ್ತೀವಿ. ಹಾಗೆ ನಮ್ಮ ಹುಡುಗರು ಎಲ್ಲ ದೇವಸ್ಥಾನಗಳನ್ನ ವೀಡಿಯೋ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ರು. ಸೊ ಫೋಟೋಶೂಟ್ಗಳು ಎಲ್ಲ ಮಾಡ್ಕೊಳಕ್ಕೆ ಏನು ಅಲ್ಲೇನು ಅಭ್ಯಂತರ ಏನಿಲ್ಲ, ಆರಾಮಾಗಿ ಫೋಟೋ ತಗೋಬೋದು, ವೀಡಿಯೋಸ್ ಮಾಡ್ಕೋಬೋದು. ಯಾವುದೇ ಥರ ಚಾರ್ಜಸ್, ಹಿಡನ್ ಚಾರ್ಜಸ್ ಯಾವುದೂ ಇಲ್ಲ. ಹಿಂಭಾಗದಲ್ಲೂ ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಹಾಗೆ ಮತ್ತೆ ವೆಹಿಕಲಲ್ಲಿ ಮತ್ತೆ ವಾಹನಗಳಲ್ಲಿ ಬಂದ್ರು ಹಿಂದ್ಗಡೆಯಿಂದ ಇದೇ ರೂಟಲ್ಲೇ ಬರಬೇಕು. ಮೇಲ್ಗಡೆ ರೋಡಿನ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಸೊ ಹಾಗೆ ಎಲ್ಲ ನಾವು ಫೋಟೋ ತಗೊಂಡು ಮತ್ತೆ ಕೆಳಗಡೆ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಮತ್ತೆ ಬೆಟ್ಟ ಇಳಿಯೋಕ್ಕೆ ಹೋದಾಗ ನಮಗೆ ಕಣ್ಣಿಗೆ ಕಾಣಿಸ್ತು ಒಂದು ಹಳೆ ಶಾಸನ. ಅದು ನಮಗೆ ಗ್ಯಾರಂಟಿ ಓದೋಕ್ಕಾಗಲಿಲ್ಲ, ನಮಗೆ ಬರೋಕ್ಕೂ ಬರಲ್ಲ ಅದು. ಹಾಗೆ ಅದನ್ನು ನೋಡ್ಬಿಟ್ಟು ನಾವು ಮತ್ತೆ ಒಂದೊಂದು ಫೋಟೋ ಶೂಟ್ ತಗೊಬಿಟ್ಟು ಮತ್ತೆ ಕೆಳಗಡೆ ಇಳಿದ್ವಿ. ಹತ್ಬೇಕಾದ್ರೆ ಆಗ್ತಿದ್ದ ಕಷ್ಟ ನಮಗೆ ಇಳಿಬೇಕಾದ್ರೆ ಅಷ್ಟೊಂದು ಅನ್ನಿಸ್ಲಿಲ್ಲ, ಆರಾಮಾಗಿ ಇಳಿದ್ವಿ. ಬೆಟ್ಟ ಇಳಿಬೇಕಾದ್ರೆ ಸ್ವಲ್ಪ ಫೋಟೋಶೂಟ್ ಮಾಡ್ಕೊಂಡ್ವಿ. ಇದೊಂಥರ ಚಿಕ್ಕದಾಗಿ ಟ್ರೆಕ್ಕಿಂಗ್ ಮಾಡೋದಕ್ಕೆ ತುಂಬ ಸೊಗಸಾಗಿದೆ ಈ ಬೆಟ್ಟ. ಹಾಗೆ ಬೆಟ್ಟ ಇಳಿದ್ಬಿಟ್ಟು ನಿಮಗೆ ರೋಡ್ ಮೂಲಕ ಹೇಗೆ ಹೋಗ್ಬೇಕು ಅಂತ ತೋರ್ಸೋಣ ಅಂತ ಹೇಳಿ ಹೊರಟಿದ್ದೀನಿ. ಈ ರೋಡನ್ನು ತುಂಬ ಅಚ್ಚುಕಟ್ಟಾಗೇ ಇದೆ. ನೀವು ಬೈಕು, ಕಾರು, ವಾಹನ ಯಾವುದೇ ಆಗಲಿ ಬರ್ಬೋದು ಆರಾಮಾಗಿ. ಚೆನ್ನಾಗಿದೆ ರೋಡ್ ಮಾತ್ರ. ಸುತ್ತಮುತ್ತ ಗ್ರೀನರಿಯಿಂದ ತುಂಬ ಕೂಡಿದೆ. ನಾವು ಬೆಟ್ಟ ಹತ್ತಿ ಇಳಿದು ಸುಸ್ತಾಗಿರೋ ಕಾರಣ ಸ್ವಲ್ಪ ತಂಪಾಗೋಣ ಅಂತೇಳಿ ಅಲ್ಲೇ ತಂಪು ಪಾನೀಯಗಳನ್ನೆಲ್ಲ ಕುಡಿದ್ವಿ. ಹಾಗೆ ಅಲ್ಲೇ ಸಣ್ಣ ಪುಟ್ಟ ವ್ಯವಸ್ಥೆ ಇತ್ತು ತಿನ್ನೋದಕ್ಕೆ. ಅದನ್ನು ತಿಂದ್ಬಿಟ್ಟು ನಾವು ನಮ್ಮ ಇಲ್ಲಿ ಹಿಂದ್ಗಡೆ ಇರೋ ಕೆರೆ ಹತ್ರ ಹೋಗೋಣ ಅಂತೇಳಿ ಹೊರಟ್ವಿ. ಅದು ನೋಡೋದಕ್ಕೆ ತುಂಬ ಸೊಗಸಾಗಿತ್ತು. ಹಾಗೆ ಬೆಟ್ಟದ ಹಿಂಭಾಗದಲ್ಲಿರೋ ಈ ಕೆರೆ ನೋಡೋದಕ್ಕೆ ತುಂಬ ಸೊಗಸಾಗಿದೆ. ಇಲ್ಲಿಗೆ ನೀವು ನಿಮ್ಮ ಕುಟುಂಬ ಸಮೇತರಾಗಿ ಬರ್ಬೋದು, ಒಂದು ದಿನ ಆರಾಮವಾಗಿ ಕಾಲ ಕಳೀಬೋದು. ಹಾಗೆ ಇಲ್ಲಿ ಯಾವುದೇ ರೀತಿಯ ಕೆಟ್ಟ ಚಟಗಳಿಗೆ ಅವಕಾಶ ಇರುವುದಿಲ್ಲ. ಇಲ್ಲಿ ಕಾನೂನು ಸುವ್ಯವಸ್ಥಿತವಾಗಿರುತ್ತೆ.
ನಾವು ಕೆರೆ ಹತ್ರ ಹೋಗೋದಕ್ಕೂ ಮೊದಲು ನಿಮಗೆ ರೋಡಲ್ಲಿ ಹೇಗೆ ಹೋಗೋದು ಮತ್ತು ಬೆಟ್ಟ ಹೇಗೆ ಹತ್ತೋದು ಅಂತೇಳಿ ತೋರ್ಸೋಣ ಅಂತೇಳಿ ನಾವು ಬೈಕಲ್ಲಿ ಮೇಲೆ ಓಡೋದಕ್ಕೆ ಶುರು ಮಾಡಿದ್ವಿ. ಬೆಟ್ಟ ಹತ್ತಬೇಕಾದ್ರೆ ತುಂಬ ಕಷ್ಟ ಇದೆ, ಆರಾಮಾಗಿ ಹೋಗ್ಬೇಕು, ಅವಸರ ಮಾಡೋಕೆ ಹೋಗ್ಬಾರ್ದು ಯಾವುದೇ ರೀತಿಯ. ಯಾಕೆಂದರೆ ಸಿಂಗಲ್ ರೋಡ್ ಇರೋದ್ರಿಂದ ಆಪೋಸಿಟ್ ಗಾಡಿಗಳು ಬರ್ತಾ ಇದ್ದಾವೆ ಮತ್ತು ಸಿಕ್ಕಾಪಟ್ಟೆ ಅಪ್ಪಿದೆ ಬೆಟ್ಟ, ಹುಷಾರಾಗಿ ಗಾಡಿಗಳಲ್ಲಿ ಹೋಗ್ಬೇಕು. ಬೆಟ್ಟದ ಮೇಲೆ ಹೋಗ್ತಿದ್ದ ಹಾಗೆ ಆರಾಮಾಗಿ ಗಾಡಿಗಳನ್ನೆಲ್ಲ ನಿಲ್ಲಿಸೋದಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಚೆನ್ನಾಗೇ ಇದೆ. ಎಲ್ಲ ಅಂಗಡಿಗಳಿದ್ದಾವೆ ಮತ್ತು ಶೌಚಾಲಯದ ವ್ಯವಸ್ಥೆ ಕೂಡ ಇದು ಮೇಲ್ಗಡೆ ಇದೆ, ತುಂಬ ಸುಂದರವಾಗಿದೆ. ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಗಾಡಿಗಳನ್ನೆಲ್ಲ ಇಲ್ಲಿ ಪಾರ್ಕ್ ಮಾಡಿ ಹಿಂಭಾಗದ ಡೋರಿಂದ ದೇವಸ್ಥಾನಕ್ಕೆ ಹೋಗ್ಬೋದು. ಅಲ್ಲಿ ಕಾಣ್ತಿದೆಯಲ್ಲ ಅದೇ ಬೆಟ್ಟ. ಯಾವುದೇ ರೀತಿಯ ಅನಾನುಕೂಲಗಳೇನು ಇಲ್ಲ ಇಲ್ಲಿ, ತುಂಬ ಚೆನ್ನಾಗಿದೆ, ಯಾವುದಕ್ಕೂ ತೊಂದರೆ ಆಗೋದಿಲ್ಲ. ನಿಮ್ಮ ಫ್ಯಾಮಿಲಿ ಕುಟುಂಬ ಸಮೇತ ಬಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸುಂದರ ಕ್ಷಣಗಳನ್ನು ನೀವು ಕಳೀಬೋದು.
टॉयलेट करना है क्या?
ನಾವು ಮೇಲ್ಗಡೆ ಎಲ್ಲ ವೀಡಿಯೋ ಮಾಡಿಬಿಟ್ಟು ಮೊದಲು ಕೆರೆ ಕಡೆ ಹೋಗ್ಬಿಡೋಣ, ಅಲ್ಲಿ ಈಜಾಡ್ಬೋದಲ್ಲ ಅನ್ನೋ ಖುಷಿಯಲ್ಲಿ ನಾವು ಕೆಳಗಡೆ ಇಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹುಡುಗರು ಕೆರೆ ಕಾಣಿಸಿದ ತಕ್ಷಣ ಸುಮ್ಮನೆ ಇರ್ತಾರ, ಎಲ್ಲ ನೀರಲ್ಲಿ ಈಜಾಡೋದಕ್ಕೆ ಅಂತಲೇ ವೇಟ್ ಮಾಡ್ತಾಯಿದ್ರು. ನಾವು ಆಗ್ಲಿಂದ ವೀಡಿಯೋ ಮಾಡೋದಕ್ಕೆ ಹುಡುಗರನ್ನ ಲೇಟ್ ಮಾಡಿದ್ವಿ. ಸೊ ಕೆರೆ ಹತ್ರ ಹೊರಟ್ವಿ. ಕೆಳಗೆ ಇಳಿಬೇಕಾದ್ರಂತೂ ತುಂಬ ಇಳಿಜಾರಿತ್ತು, ನಮಗಂತೂ ಬೈಕಲ್ಲಿ ಭಯ ಆಗ್ತಿತ್ತು. ಹಾಗೆ ಮುಂದೆ ನೋಡ್ತಾ ತುಂಬ ಸುಂದರವಾಗಿ ಕಾಣಿಸ್ತಿತ್ತು. ಅದೇ ಖುಷಿ, ಅದೇ ಸಮಾಧಾನದಲ್ಲಿ ಕೆಳಗಡೆ ಇಳಿದ್ವಿ. ಇಳಿದ್ಬಿಟ್ಟು ಕೆರೆ ಕಡೆ ಹೊರಟೇ ಬಿಟ್ವಿ.
Oh my God.
ನಾವು ಕೆಳಗಡೆ ಇಳಿಯೋಷ್ಟರಲ್ಲಿ ನಮ್ಮ ಹುಡುಗರು ಸಿಕ್ಕ ಸಿಕ್ಕದನ್ನೆಲ್ಲ ತಿನ್ಕೊಂಡು ಕೂತಿದ್ರು. ಹಾಗೆ ವ್ಲಾಗ್ಗಳನ್ನ ಮಾಡ್ಕೊಂಡು ವೀಡಿಯೋಸ್ ಮಾಡ್ತಾಯಿದ್ರು. ಸೊ ನಾವು ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ಕೆರೆ ಕಡೆ ಹೊರಟ್ವಿ.
गोलू इधर देख, गोलू भैया, अरे बेइज्जती करवा रहे हो यार, हेलो करो ना।
Hi hello bye.
सो हम तो इधर पार्टी शार्टी कर रहे हैं।
ಓ ನ್ಯಾಚುರಲ್ ಫ್ರಿಜ್ಜು ಕೆರೆ ಪಕ್ಕದಲ್ಲೇ ಐತೆ, ಅದಕ್ಕೆ ತಿಂಡಿ ತಿಂಡಿ ಎಲ್ಲ ಸಿಗುತ್ತೆ ಇಲ್ಲಿ ಬಂದರೆ.
हम पी रहे हैं, हमको बीच में आना जरूरी है।
ಟೀಕೆ ಟೀಕೆ ಅಣ್ಣ ಎಣ್ಣೆ ಕುಡ್ದಂಗೆ ಮಜ್ಜಿಗೆ ಕುಡಿತೈತೆ.
ಕೆರೆ ಹತ್ರ ಹೋಗ್ತಿದ್ದಂಗೆ ತಂಪಾದ ವಾತಾವರಣ ಸೃಷ್ಟಿಯಾಗಿತ್ತು. ಸೊ ಚೆನ್ನಾಗಿತ್ತು ವೆದರ್ ಮಾತ್ರ, ನೋಡೋದಕ್ಕೆ ಆಗಲಿ ಅಲ್ಲಿ ಕಾಲ ಕಳೆಯೋದಕ್ಕೆ ತುಂಬ ಸಕ್ಕತ್ತಾಗಿ ಅನಿಸ್ತಾ ಇತ್ತು. ಅಷ್ಟರಲ್ಲಿ ಯಾವುದೋ ಫ್ಯಾಮಿಲಿ ಕೂಡ ಬಂದು ಅಲ್ಲೆಲ್ಲ ಪಾರ್ಟಿ ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನಾವು ಹಾಗೆಯೇ ಹೋಗಿದ್ವಿ ಈಜಾಡೋಣ ಅಂತೇಳಿ. ನಮ್ಮ ಹುಡುಗರು ಆಗಲೇ ನನಗಿಂತ ಮುಂಚೆ ಸ್ಪೀಡಾಗಿದ್ದರು ಈಜಾಡೋದಕ್ಕೆ ಅಂತ ಕಾಯ್ತಾಯಿದ್ರು. ನಾವು ಹೋಗಿದ್ದ ದಿನ ಹೇಳ್ಬೇಕಂದ್ರೆ ಜನಸಂಖ್ಯೆ ಕಡಿಮೆ ಇತ್ತು, ಜನ ಯಾರೂ ಇರಲಿಲ್ಲ ಅಷ್ಟೊಂದಾಗಿ. ಒಂದೊಂದು ದಿನ ಬಂದರೆ ಸಖತ್ ಜನ ಇರ್ತಾರೆ, ಒಂಥರ ಟೂರಿಸ್ಟ್ ಪ್ಲೇಸ್ ಆಗಿಬಿಟ್ಟೈತೆ ಇದು. ತುಂಬ ಚೆನ್ನಾಗಿದೆ ಕಾಲ ಕಳೆಯೋದಕ್ಕೆ. ಸೊ ಅದರಿಂದ ಎಲ್ಲರೂ ಒಂದ್ಸತಿ ಬಂದು ವಿಸಿಟ್ ಮಾಡಿ.
ನಾವು ಈ ಕೆರೆ ನೋಡ್ಕೊಂಡು ಸುಮ್ಮನೆ ಇರಕ್ಕಾಗದೆ ನಾವು ಸಹ ಈಜಾಡೋಣ ಅಂತೇಳಿ ನೀರೊಳಗಡೆ ಹೋಗೋದಿಕ್ಕೆ ರೆಡಿ ಆದ್ವಿ. ನಾವು ನೀರೊಳಗಡೆ ಇಳಿದ್ಬಿಟ್ಟು ಈಜಾಡೋದಿಕ್ಕೆ ಶುರು ಮಾಡಿದ್ವಿ.
हाँ।
ತುಂಬಾ ಚಳಿ ಆಗ್ತಿತ್ತು. ಸೊ ಆದ್ರೂ ನಾವು ಬಿಡ್ಲಿಲ್ಲ. ನಾವು ಒಂದು ಹಾಫ್ ಅನ್ ಅವರ್ ಈಜಾಡಿದ್ವಿ. ಮೈಂಡ್ ಫ್ರೆಶ್ ಆಯ್ತು, ಬಾಡಿ ಎಲ್ಲ ಫ್ರೀ ಆಯ್ತು. ಸೊ ಇದು ಮುಗಿಸ್ಕೊಂಡು ಮುಂದೆ ಒಂದು ಗುರುಮಂದಿರ ಇದೆ, ಅದನ್ನ ತೋರ್ಸೋಣ ಅಂತೇಳಿ ನಾವು ಮುಂದ್ಗಡೆ ಹೊರಟ್ವಿ. ನೀವು ಈ ಬೆಟ್ಟಕ್ಕೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಆರಾಮಾಗಿ ಬಂದು ಹೋಗ್ಬೋದು. ಯಾವ ರೀತಿಯ ತೊಂದರೆ ಆಗೋದಿಲ್ಲ. ಯಾವುದೇ ರೀತಿಯ ಟಿಕೆಟ್ಸ್ ಆಗಲಿ ಏನೂ ಇಲ್ಲ, ಇರೋದಿಲ್ಲ. ಬಂದು ಆರಾಮ ಫೋಟೋ ಶೂಟ್ಗೂ ಚೆನ್ನಾಗಿದೆ ಪ್ಲೇಸು. ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಬೆಟ್ಟದ ಕೆಳಗಡೆನೆ ಒಂದು ನವಿಲುಗರಿ ಆಕಾರದಲ್ಲಿ ಒಂದು ಜೈನ ಗುರು ಮಂದಿರ ಕಟ್ಟಿದ್ದಾರೆ. ಅದು ಶಾಂತಿನಾಥ ಗುರುಜಿಯವರ ಸ್ಮರಣಾರ್ಥವಾಗಿ. ಅದು ಒಂದು 81 ಅಡಿ ಹೈಟ್ ಇದೆ. ಅದು ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣುತ್ತೆ. ಅದು ನೋಡ್ಕೊಂಡ್ ಬರ್ಬೋದು. ಹಾಗೆ ಅದ್ರ ಪಕ್ಕದಲ್ಲೇ 21 ಅಡಿ ಎತ್ತರವಾಗಿರೋ ಜೈನ ತೀರ್ಥಂಕರ ಅವರ ಮೂರ್ತಿ ಕೂಡ ಇದೆ. ಅದು ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ಈ ಮೂರ್ತಿನ ಪವಿತ್ರ ಮತ್ತು ಶಾಂತಿಯ ಸಂಕೇತವಾಗಿ ಇಲ್ಲಿ ಸ್ಥಾಪಿಸಿದ್ದಾರೆ ಅಂತ ಅಲ್ಲಿ ಬರ್ದಿದ್ರು. ಸೊ ಅದನ್ನು ನೋಡ್ಕೊಂಡು ಹಾಗೆ ಸುತ್ತಮುತ್ತ ಪಾರ್ಕ್ ಎಲ್ಲ ಚೆನ್ನಾಗಿದೆ. ಅಲ್ಲೇ ನಿಮ್ಮ ಕುಟುಂಬದ ಜೊತೆ ಕಾಲಾವಕಾಶ ಕಳಿಬೋದು. ಶಾಂತಿಯುತವಾಗಿರುತ್ತೆ. ಯಾವುದೇ ರೀತಿಯ ಗಲಾಟೆ ಇರುವುದಿಲ್ಲ. ಹಾಗೆ ಅಲ್ಲೇ ನೀರಿನ ವ್ಯವಸ್ಥೆ ಮತ್ತೆ ಶೌಚಾಲಯದ ವ್ಯವಸ್ಥೆ ಕೂಡ ಇದೆ, ತುಂಬಾ ಚೆನ್ನಾಗಿ. ಹಾಗೆ ಜೈನ ತೀರ್ಥಂಕರ ಅವರ ಸ್ಟ್ಯಾಚು ಪಕ್ಕದಲ್ಲೇ ಜ್ವಾಲಾಮಾಲಿನಿ ಅಮ್ಮನವರ ಒಂದು ದೇವಸ್ಥಾನ ಕೂಡ ಇದೆ. ಅದನ್ನು ನೋಡೋಕ್ ಸಿಗುತ್ತೆ. ಅದು ನೋಡ್ಕೊಂಡು ಹಾಗೆ ಪಕ್ಕದಲ್ಲಿ ಇರೋ ಧ್ಯಾನ ಮಂದಿರಕ್ಕೆ ಕೂಡ ಹೋಗ್ಬೋದು ನೀವು. ನೀವು ಕೂಡ ಅದರೊಳಗಡೆ ಹೋಗಿ ಕೂತ್ಕೊಂಡು ಧ್ಯಾನ ಮಾಡ್ಬೋದು. ಅಷ್ಟು ಪ್ರಶಾಂತವಾಗಿರುತ್ತೆ. ಯಾವುದೇ ಮನಸ್ಸಿಗೆ ಸಂತೋಷ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಕೂತ್ಕೊಂಡು ಧ್ಯಾನ ಮಾಡಿ. ಇಲ್ಲೂ ಕೂಡ ನೀವು ಒಂದು ಗಂಟೆ ಕಾಲಾವಕಾಶ ಕಳೀರಿ ಇದ್ರೊಳಗಡೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಧ್ಯಾನ ಮಂದಿರ ನವಿಲುಗರಿ ಪಿಂಚಿ ಆಕಾರದಲ್ಲಿ, ಅಂದ್ರೆ ನವಿಲುಗರಿಯ ಪಿಂಚಿ ಅಂದ್ರೆ ಅವರು ಬಳಸ್ತಾರಲ್ಲ ನಮ್ಮ ಜೈನ ಮುನಿಗಳು, ಸೊ ಅದರ ಆಕಾರದಲ್ಲಿ ಕಟ್ಟಿಸಿದ್ದಾರೆ. ಒಳಗಡೆ ಆಕ್ಚುಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ. ಆದ್ರೂ ಗ್ಯಾಪಲ್ಲಿ ನಾನು ವಿಡಿಯೋ ಮಾಡ್ಬಿಟ್ಟು ತೋರಿಸ್ಬಿಟ್ಟಿದ್ದೀನಿ ನಿಮಗೆ ನೋಡಿ. ನೋಡೋದಕ್ಕೆ ತುಂಬಾ ಸುಂದರವಾಗಿದೆ, ಪ್ರಶಾಂತವಾಗಿರುತ್ತೆ. ನೀವು ಕೂಡ ಅದರೊಳಗಡೆ ಕೂತು 5 ನಿಮಿಷ ಧ್ಯಾನ ಮಾಡಿ, ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ.
ನಾವು ಕೂಡ 5 ನಿಮಿಷ ಧ್ಯಾನ ಮಾಡಿ ಹಾಗೆ ಸುತ್ತಮುತ್ತ ಪರಿಸರದಲ್ಲಿ 10 ನಿಮಿಷ ಕಾಲಾವಕಾಶ ಕಳೆದು ಆನಂತರ ನಾವು ಇನ್ನು ಮನೆಗೆ ಹೊರಡೋಣ ಅಂತ ಹೇಳಿ ಬರ್ತಿರ್ಬೇಕಾದ್ರೆ ಒಂದು ಆಟೋ ಮೇಲೆ ಅವ್ರ ಅಣ್ಣವರ ಒಂದು ಫೋಟೋ ಹಾಕ್ಸ್ಕೊಂಡಿದ್ರು. ಯಾರ್ಯಾರೋ ಹೀರೋಗಳ ಫೋಟೋ ಮತ್ತೆ ಅವ್ರ ಇವ್ರ ಫೋಟೋ ಹಾಕ್ಸ್ಕೊಂತಾರೆ, ಬಟ್ ಇಲ್ಲೊಬ್ಬ ಅಭಿಮಾನಿ ಅವ್ರ ಅಣ್ಣನ ಫೋಟೋ ಹಾಕ್ಸ್ಕೊಂಡಿದ್ದಾರೆ. ಅದ್ ನೋಡಿ ತುಂಬಾ ಖುಷಿ ಆಯ್ತು. ಈ ಅಣ್ಣ ತಮ್ಮಂದಿರ ಬಾಂಧವ್ಯ ಯಾವಾಗ್ಲೂ ಹೀಗೆ ಇರ್ಲಿ ಅಂತ ಹೇಳ್ತಾನೆ. ಹಾಗೆ ನನ್ನ ವಿಡಿಯೋನ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಟಾಟಾ, ಬಾಯ್, ಸಿ you.